ನಾನು ಯಂತ್ರ ಲಕ್ಷ್ಮಿ ಪೂಜೆ ಮಾಡುವುದು ತೋರಿಸ್ತಾ ಇದ್ದೀನಿ

ಒಂದು ರೂಪಾಯಿಗೆ ತಗೊಂಡ್ರೆ ಒಂಬತ್ತು ಒಂದು ರೂಪಾಯಿ ತೊಗೋಬೇಕು ಎರಡು ರೂಪಾಯಿ ತಗೊಂಡ್ರೆ ಎರಡು ರೂಪಾಯಿಗೇ ಒಂಬತ್ತು ತಗೋಬೇಕು ಯಾವ ಥರ ಕಾಯಿಲೆ ತಗೊಂಡು ಅವನ್ನ ಒಂಬತ್ತು ಇಂಥವೇ ತಗೋಬೇಕು ನೋಡಿ ಅಷ್ಟು ಮೇಲೆ ಇಡಬೇಕು ಇವಾಗ ಅವನು அதுக்கு வருஷத்துக்கு

ನಮ್ದು ಹೂವು ಇಡಬೇಕು ಮತ್ತು ಮಧ್ಯ ಇಡಬೇಕು ದೊಡ್ಡರ ಕೃಷ್ಣ ಚಿಕ್ಕದಿರ್ತೈತೆ ಅದನ್ನು ಇಡ್ಬೋದು ನೀವು ನಮ್ಮನೆ ಚಿಕ್ಕದಿಲ್ಲ ದೊಡ್ಡ ಬಿಟ್ಟು ಇದ್ದೀನಿ ನೋಡಿ ಇಷ್ಟು ಮಾಡಿ ಈಗ ಹಣಕಾಸಿನ ತೊಂದರೆ ಇರುತ್ತಲ್ಲ ಕುಬೇರ್ ಲಕ್ಷ್ಮೀ ಪೂಜೆ ಮಾಡ್ತಾ ಬನ್ನಿ ಡೈಲಿ ಡೈಲಿ ಹಾಕಬೇಕು ಡೈಲಿ ತೆಗಿಬೇಕು ಡೈಲಿ ಒಂದು ಮಂತ್ರ ಇದೆ ಅದನ್ನು ನನ್ನೊಂದು ಸಲ ಹೇಳಬೇಕು ಈ ಮಂತ್ರ ಕೂಡ ಇಲ್ಲಿ ಬರಿತಾ ಇದ್ದೀನಿ ನೋಡಿ ನಿಮ್ಮ ಮನೆ ಬಡತನ ಇರುತ್ತಲ್ಲ ಇದು ಲ್ಯಾಕ್ಟಾಪ್ ಬಂದರೆ ಕಷ್ಟ ಎಲ್ಲ ನಿವಾರಣೆ ಆಗ್ತೈತಿ ನೋಡಿ ಯಕ್ಷಾಯ

Thank <laughs> you. ನೋಡಿ ಕುಬೇರ ಮಂತ್ರ ಓಂ ಯಕ್ಷಾಯ ಕುಬೇರಾಯ ವೈಷ್ಣವಾಯ ಧನಧಾನ್ಯಾಧಿಪತಿ ಧನಧಾನ್ಯ ಸಮೃದ್ಧ ಮೇ ದೇಹಿ ದಪಾಯ ಸ್ವಾಹ ಇಷ್ಟೇ ಒಂದು ದಿನಕ್ಕೆ ಹನ್ನೊಂದು ಸಾರಿ ಹೇಳಬೇಕಿದ್ನ ನನಗೆ ಹೇಳಬೇಕು ಬೇಕು ಅವ್ರ ಕುಬೇರ ಯಂತ್ರ ಇತ್ತು ಕುಬೇರ ಯಂತ್ರ ಹಾಕಿ ನಂಬರ್ಸ್ ಬರೆದು ಮತ್ತು ಡೈಲಿ ತೆಗಿಬೇಕು ಡೈಲಿ ಹಾಕಬೇಕು ಅವರಿಗೆ ದೀಪ ಮುಡಿಸ್ಬೇಕು ದೀಪ ದೂಪ ಮುಡಿಸಿ ಬೆಳಗ್ಗೆ ಟೈಮಿಂಗ್ಸ್ ಐದುವರೆಯಿಂದ ಹನ್ನೊಂದು ಗಂಟೆಯೊಳಗೆ ಮುಗಿಸಿಬಿಡ್ಬೇಕು ಇವಾಗ ಇವ್ ನಾಲ್ಕಿನೆಲ್ಲ ನಿಮಗೆ ನಂಬರ್ಸ್ ಕನ್ಫ್ಯೂಸ್ ಆಗುತ್ತಲ್ಲ ಮತ್ತೇನೋ ಸರಿ ಈ ಕಡೆ ನಂಬರ್ ಬರ್ ತೋರಿಸ್ತೀನಿ ನೋಡಿ ಫಸ್ಟ್ನೇದ್ರಲ್ಲಿ ಇಪ್ಪತ್ತೇಳು ಆಮೇಲೆ ಇಪ್ಪತ್ತು ಆಮೇಲೆ ಇಪ್ಪತ್ತೈದು ನೋಡಿ ಅದರೊಳಗೆ ಬರ್ದಿರೋದು ಮೇಲೆ ಹೂವು ಎಲ್ಲ ಇಟ್ಟರೆ ಅಂತ ಮತ್ತೆ ಬರ ತೋರಿಸ್ತಾ ಇದ್ದೀನಿ ಎರಡನೇದರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರು ಮತ್ತು ಮೂರನೇದರಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತೆಂಟು ಲಾಸ್ಟಿಗೆ ಇಪ್ಪತ್ತೊಂದು ನೋಡಿ ಎಷ್ಟೇ ಇದು ಫಸ್ಟಿಗೆ ಅದು ಯಂತ್ರ ಹಾಕೊಂಡು ಬರೆದು ಹೂವು ಇಟ್ಟು ಕಾಯಿನ್ಸ್ ಒಂದೇ ಥರನೇ ಇಡಬೇಕು ಆಮೇಲೆ ಶ್ಲೋಕ ಒಂದು ದಿನಕ್ಕೆ ಹನ್ನೊಂದು ಸಾರಿ ಹೇಳಬೇಕು ಡೈಲಿ ತೆಗಬೇಕು ಡೈಲಿ ಅಳಿಸ್ಬೇಕು ಕುಬೇರ ಲಕ್ಷ್ಮಿ ಪೂಜೆ ಮಾಡ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆಯೇ ಇರೋದಿಲ್ಲ ನೋಡಿ ಮಾಡಿ ನೋಡಿ ಆಮೇಲೆ ನಮ್ಗೆ ಹೇಳಿ ನಾನು ಮಾಡ್ತಾಯಿದ್ದೀನಿ ಆಮೇಲೆ ಆ ಕಾಯಿನ ಪೂಜೆ ಎಲ್ಲ ನಿಮ್ದು ಆದ ಕೂಡಲೇ ಆ ಕಾಯಿನೂ ತೆಗೆದು ಬಳಸಬೇಡಿ ಹಂಗೆ ಇಡಿ ಆಮೇಲೆ ಅವು ನಿಮ್ದೆಲ್ಲ ಇಷ್ಟಾರ್ಥ ಆದ ಕೂಡಲೇ ಅವ್ನು ಬೆಳೆಸೋಕೆ ಹೋಗಬೇಡಿ ಗಾಡ್ರೇಜ್ ಇರುತ್ತಲ್ಲ ಅದರಲ್ಲಿ ಇಡಿ ಇಷ್ಟೇ ಇದ್ರದ್ದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಥ್ಯಾಂಕ್ ಯು